ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸಾಕಷ್ಟು ವಿಚಾರಗಳು, ಹೋರಾಟಗಳು, ಪ್ರತಿಭಟನೆಗಳು ಇವೆಲ್ಲವೂ ಸಹ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ವಿಶ್ವದಲ್ಲಿ ಎಲ್ಲ ಕಡೆ ನಡೀತಾ ಇರ್ತವೆ. ಆದರೆ ಕೆಲವೊಂದು ವಿಚಾರಗಳು ಸಾರ್ವಜನಿಕರ ಗಮನಕ್ಕೆ ಬಂದಿರೋದಿಲ್ಲ. ಪ್ರತಿಷ್ಠಿತ ಮಾಧ್ಯಮಗಳಲ್ಲಿ ಸಾಕಷ್ಟು ಸುದ್ದಿಗಳು ಬಿತ್ತರನೆ ಆಗೋದಿಲ್ಲ. ಅಂತಹ ಸುದ್ದಿಗಳನ್ನು ನಾವು ರಿಸರ್ಚ್ ಮಾಡೋದರ ಮೂಲಕ ತಮ್ಮ ಮುಂದೆ ತಂದು ತಮ್ಮನ್ನೆಲ್ಲ ಜಾಗೃತರನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ದಯವಿಟ್ಟು ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ನೋಡಬೇಕು. ಯಾಕಂತ ಹೇಳಿದ್ರೆ ಈ ಎಲ್ಲ ವಿಚಾರಗಳನ್ನು ತಮಗೆ ಮುಟ್ಟಿಸ್ಬೇಕು, ತಮ್ಮ ಮುಂದೆ ತರಬೇಕು, ಇಡೀ ಒಂದು ರಾಷ್ಟ್ರದ ಜನರನ್ನು ಜಾಗೃತಗೊಳಿಸಬೇಕು. ಸಮಾಜದಲ್ಲಿ ಆಗುವಂತಹ ಆಗು ಹೋಗುಗಳು, ಅನ್ಯಾಯಗಳು, ಅಕ್ರಮಗಳು ನಮಗೆಲ್ಲರಿಗೂ ಇರಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನು ನಾವು ಮಾಡುವಂಥದ್ದು. ಹಾಗಾಗಿ ದಯವಿಟ್ಟು ಕಾರ್ಯಕ್ರಮವನ್ನು ಪೂರ್ತಿ ನೋಡಬೇಕು. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮಗೆ ಬೆಂಬಲ ಸಹ ನೀಡಬೇಕು. ಬಾಂಗ್ಲಾದೇಶದಲ್ಲಿ ಒಂದು ದೊಡ್ಡ ಮಟ್ಟದ ಕೋಲಾಹಲವೇ ಎದ್ದೋಗಿದೆ. ಮೀಸಲಾತಿಯ ವಿಚಾರದಲ್ಲಿ ವಿದ್ಯಾರ್ಥಿಗಳು ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡಿ ಅಲ್ಲಿನ ಸರ್ಕಾರಕ್ಕೆ ತಮ್ಮ ಹಕ್ಕೊತ್ತಾಯವನ್ನು ಮಾಡಿದ್ದಾರೆ. ಈ ವಿಚಾರದಲ್ಲಿ ಬಾಂಗ್ಲಾದೇಶದ ಒಂದು ವಾತಾವರಣನೇ ಬದಲಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸ್ನೇಹಿತರೆ, ಬಾಂಗ್ಲಾದೇಶದಲ್ಲಿ ಮೀಸಲಾತಿಯ ವಿಚಾರದಲ್ಲಿ ಯಾವ್ಯಾವ ರೀತಿಯ ಒಂದು ಸಮಸ್ಯೆಗಳು ಅಲ್ಲಿ ಉಂಟಾಗಿದೆ, ಅಲ್ಲಿನ ಸರ್ಕಾರಕ್ಕೆ ವಿದ್ಯಾರ್ಥಿಗಳು ಬಿಸಿ ಮುಟ್ಟಕ್ಕೆ ಮುಂದಾಗಿರುವಂಥದ್ದು. ಎಲ್ಲದಕ್ಕಿಂತ ಮುಂಚೆ ಈ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡೋದಕ್ಕಿಂತ ಮುಂಚೆ ಬಾಂಗ್ಲಾದೇಶದ ಒಂದು ಇತಿಹಾಸವನ್ನ ತಿಳ್ಕೋಬೇಕಾಗುತ್ತೆ. ಈ ಮೀಸಲಾತಿ ಕಾಯ್ದೆ ಯಾವಾಗ ಜಾರಿಯಾಯಿತು, ಯಾವುದಕ್ಕೋಸ್ಕರ ವಿದ್ಯಾರ್ಥಿಗಳು ಅಲ್ಲಿ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೋಬೇಕು. ಇದರ ಸಂಪೂರ್ಣ ಮಾಹಿತಿ ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಮೊದಲಿಗೆ ನೀವು ಬಾಂಗ್ಲಾದೇಶದ ಇತಿಹಾಸವನ್ನು ತಿಳ್ಕೋಬೇಕು. ಹಾಗಾಗಿ ಬಾಂಗ್ಲಾದೇಶದ ಇತಿಹಾಸವನ್ನ ಮೊದಲಿಗೆ ನಿಮಗೆ ವಿಸ್ತಾರವಾಗಿ ಹೇಳ್ತಾ, ನಂತರ ಬಾಂಗ್ಲಾದೇಶದಲ್ಲಿ ಈ ಒಂದು ಪ್ರತಿಭಟನೆ ಯಾವ ಹಂತಕ್ಕೆ ತಲುಪ್ತು ಅನ್ನೋದನ್ನ ನಿಮಗೆ ತೋರಿಸ್ತಾ ಹಾಗೆ ಹೇಳ್ತಾ ಹೋಗ್ತೀನಿ. ಬನ್ನಿ, ಎಲ್ಲದಕ್ಕಿಂತ ಮುಂಚೆ ಬಾಂಗ್ಲಾದೇಶದ ಇತಿಹಾಸವನ್ನ ಮೊದಲು ತಿಳ್ಕೊಳ್ಳೋಣ. ಸಾಂಸ್ಕೃತಿಕ ರಾಷ್ಟ್ರವಾಗಿ ಬಾಂಗ್ಲಾದೇಶದ ಇತಿಹಾಸವು ನಾಲ್ಕನೇ ಸಹಸ್ರಾರುಗಳಿಗೂ ಹೆಚ್ಚು ಕಾಲ ಚಾಲ್ತಿಯಲ್ಲಿತ್ತು. ದೇಶದ ಆರಂಭಿಕ ದಲಿತ ಇತಿಹಾಸವು ಹಿಂದೂ ಮತ್ತು ಬೌದ್ಧ ಸಾಮ್ರಾಜ್ಯಗಳ ಅನುಕ್ರಮದಿಂದ ನಿರೂಪಿಸಲ್ಪಟ್ಟಿತು ಮತ್ತು ಬಂಗಾಳ ಪ್ರದೇಶದ ನಿಯಂತ್ರಣಕ್ಕಾಗಿ ಹೋರಾಡಿದ ಸಾಮ್ರಾಜ್ಯಗಳು. ಇಸ್ಲಾಂ ಧರ್ಮವು ಎಂಟನೇ ಶತಮಾನದ ಅಡಿಯಲ್ಲಿ ಆಗಮಿಸಿತು.
ಮತ್ತು ಹದಿಮೂರನೇ ಶತಮಾನದ ಆರಂಭದಿಂದಲೂ ಬಖ್ತಿಯಾರ್ ಖಿಲ್ಜಿ ಮತ್ತು ಸುನ್ನಿ ಮಿಷನರಿಗಳಂತಹ ಸುನ್ನಿ ಮಿಷನರಿಗಳ ಚಟುವಟಿಕೆಗಳೊಂದಿಗೆ ಈ ಪ್ರದೇಶದಲ್ಲಿ ಪ್ರಾಬಲ್ಯ ಸಾಧಿಸಿತು. ನಂತರ ಮುಸ್ಲಿಂ ಆಡಳಿತಗಾರರು ಮಸೀದಿಗಳನ್ನು ನಿರ್ಮಿಸುವ ಮೂಲಕ ಇಸ್ಲಾಂ ಧರ್ಮದ ಬೋಧನೆಯನ್ನು ಪ್ರಾರಂಭಿಸಿದರು. ಹದಿನಾಲ್ಕನೇ ಶತಮಾನದಿಂದ ಇದನ್ನು ಫಖ್ರುದ್ದೀನ್ ಮುಬಾರಕ್ ಶಾ ಸ್ಥಾಪಿಸಿದ ಬಂಗಾಳ ಸುಲ್ತಾನರು ಆಳಿದರು. ಅವರ ಹೆಸರಿನೊಂದಿಗೆ ವೈಯಕ್ತಿಕ ಕರೆನ್ಸಿಯನ್ನು ರೂಪಿಸಿದರು. ಅವರು ಮೊದಲ ಬಾರಿಗೆ ಚಂದಾಗಾರ್ನಿಂದ ಚಿತ್ತಾಗಾರ್ಗೆ ಹೈವೇ ನಿರ್ಮಿಸಿದರು. ಬಂಗಾಳ ಸುಲ್ತಾನೇಟ್ ಅನ್ನು ರಾಜ ಶಂಶುದ್ದೀನ್ ಇಲಿಯಾಸ್ ಶಾ ವಿಸ್ತರಿಸಿದರು. ಇದು ದೇಶದ ಆರ್ಥಿಕ ಸಮೃದ್ಧಿಯ ಅವಧಿಯಲ್ಲಿ ಪ್ರಾರಂಭಿಸಿತು ಮತ್ತು ಪ್ರಾದೇಶಿಕ ಸಾಮ್ರಾಜ್ಯಗಳ ಮೇಲೆ ಮಿಲಿಟರಿ ಪ್ರಾಬಲ್ಯವನ್ನು ಪ್ರಾರಂಭಿಸಿತು. ಇದನ್ನು ಯುರೋಪಿಯನ್ನರು ವ್ಯಾಪಾರ ಮಾಡಲು ಶ್ರೀಮಂತ ದೇಶವೆಂದು ಉಲ್ಲೇಖಿಸಿದರು. ನಂತರ ಈ ಪ್ರದೇಶವು ಮೊಘಲ್ ಸಾಮ್ರಾಜ್ಯದ ಅಡಿಯಲ್ಲಿ ಬಂದಿತು. ಇತಿಹಾಸಕಾರ ಬೇಲಿ ಪ್ರಕಾರ ಬಹುಶಃ ಅದರ ಶ್ರೀಮಂತ ಪ್ರಾಂತ್ಯ. ಸಾವಿರದ ಏಳುನೂರರ ದಶಕದ ಆರಂಭದಲ್ಲಿ ಮೊಘಲ್ ಸಾಮ್ರಾಜ್ಯದ ಅವನತಿಯ ನಂತರ ಬಂಗಾಳವು ಬಂಗಾಳದ ನವಾಬರ ಅಡಿಯಲ್ಲಿ ಅರೆ ಸ್ವತಂತ್ರ ರಾಜ್ಯವಾಯಿತು. ಅಂತಿಮವಾಗಿ ಸಿರಾಜುದ್ದೀನ್ ದೌಲಾ ನೇತೃತ್ವದಲ್ಲಿ ಇದನ್ನು ಸಾವಿರದ ಏಳುನೂರ ಐವತ್ತೇಳರಲ್ಲಿ ಪ್ಲಾಸಿ ಕದನದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ವಶಪಡಿಸಿಕೊಂಡಿತ್ತು. ಬಂಗಾಳವು ಬ್ರಿಟನ್ನಲ್ಲಿ ಕೈಗಾರಿಕಾ ಕ್ರಾಂತಿಗೆ ನೆರವು ಕೊಡುಗೆ ನೀಡಿತು, ಆದರೆ ಅದರ ಕೈಗಾರೀಕರಣಕ್ಕೆ ಕಾರಣವಾಯಿತು. ಬಂಗಾಳ ಪ್ರೆಸಿಡೆನ್ಸಿಯನ್ನು ನಂತರ ಸ್ಥಾಪಿಸಲಾಯಿತು. ಆಧುನಿಕ ಬಾಂಗ್ಲಾದೇಶದ ಗಡಿಗಳು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತದ ವಿಭಜನೆಯ ಸಮಯದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಬಂಗಾಳವನ್ನು ಬೇರ್ಪಡಿಸುವುದರೊಂದಿಗೆ ಸ್ಥಾಪಿಸಲ್ಪಟ್ಟಿತು. ಈ ಪ್ರದೇಶದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಅಂತ್ಯದ ನಂತರ ಈ ಪ್ರದೇಶವು ಹೊಸದಾಗಿ ರೂಪುಗೊಂಡು ಪಾಕಿಸ್ತಾನದ ಭಾಗವಾಗಿ ಪೂರ್ವ ಪಾಕಿಸ್ತಾನವಾಯಿತು. ಮಾರ್ಚ್ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಬಾಂಗ್ಲಾದೇಶದ ಸ್ವತಂತ್ರದ ಘೋಷಣೆಯು ಒಂಬತ್ತು ತಿಂಗಳ ಬಾಂಗ್ಲಾದೇಶದ ವಿಮೋಚನಾ ಯುದ್ಧದ ಕಾರಣವಾಯಿತು. ಇದು ಪೂರ್ವ ಪಾಕಿಸ್ತಾನವು ಪೀಪಲ್ ರಿಪಬ್ಲಿಕ್ ಆಫ್ ಬಾಂಗ್ಲಾದೇಶವಾಗಿ ಹೊರಹೊಮ್ಮುವುದರೊಂದಿಗೆ ಕೊನೆಗೊಂಡಿತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಶೇಖ್ ಮುಜೀಬುರ್ ರೆಹಮಾನ್ ಅವರು ಬಾಂಗ್ಲಾದೇಶದ ಸ್ವತಂತ್ರವನ್ನು ಘೋಷಿಸಿದರು. ಉದ್ಯೋಗದಲ್ಲಿ ಮೀಸಲಾತಿ ಜಾರಿಗೊಳಿಸುವ ಸರ್ಕಾರದ ನಿರ್ಧಾರವನ್ನು ವಿರೋಧಿಸಿ ಕಳೆದ ಒಂದು ತಿಂಗಳ ಹಿಂದೆ ಬಾಂಗ್ಲಾದೇಶದಲ್ಲಿ ವಿದ್ಯಾರ್ಥಿಗಳು ನಡೆಸುತ್ತಿರುವ ಪ್ರತಿಭಟನೆ ತೀವ್ರಗೊಂಡಿದ್ದು, ಮಂಗಳವಾರ ನಡೆದ ಘೋಷಣೆಯಲ್ಲಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿರುವುದಾಗಿ ವರದಿಯಾಗಿದೆ. ಕಾನೂನು ಸುವ್ಯವಸ್ಥೆ ಕಾಪಾಡಲು ಹಲವು ಪ್ರಮುಖ ನಗರಗಳಲ್ಲಿ ಅರೆಸೇನಾ ಪಡೆಯನ್ನು ಸರ್ಕಾರ ನಿಯೋಜಿಸಿದೆ. ಬುಧವಾರವೂ ಪ್ರತಿಭಟನೆ ಮುಂದುವರೆದಿದ್ದು, ನಾರಾಯಣ್ಗಂಜ್ ನಗರದಲ್ಲಿ ನೂರಾರು ವಿದ್ಯಾರ್ಥಿಗಳು ರೈಲ್ವೆ ಮಾರ್ಗಕ್ಕೆ ಮುತ್ತಿಗೆ ಹಾಕಿದರು.
ಮಧ್ಯ ಢಾಕಾ ವಿವಿಯಲ್ಲಿ ಆಯೋಜಿಸಲಾಗಿದ್ದ ಸಾರ್ವಜನಿಕ ಸಂತಾಪ ಕಾರ್ಯಕ್ರಮಕ್ಕೆ ತೆರಳಲು ಪ್ರತಿಭಟನಾಕಾರರನ್ನ ಪೊಲೀಸರು ಅವಕಾಶ ನೀಡಲಿಲ್ಲ. ಭದ್ರತಾ ಸಿಬ್ಬಂದಿ ಜೊತೆ ವಾಗ್ವಾದ ನಡೆಸಿದ ಸುಮಾರು ಇನ್ನೂರರಷ್ಟು ವಿದ್ಯಾರ್ಥಿಗಳು ಬ್ಯಾರಿಕೇಡ್ಗಳನ್ನು ತಳ್ಳಿ ಮುಂದುವರೆದಾಗ ಪೊಲೀಸರು ಅವರತ್ತ ಸ್ಟನ್ ಗ್ರೆನೇಡ್ ಎಸೆದರು ಎಂದು ವರದಿಯಾಗಿದೆ. ಪ್ರಧಾನಿ ಹಸೀನಾ ಅವರ ಅವಾಮಿ ಲೀಗ್ ಪಕ್ಷದ ವಿದ್ಯಾರ್ಥಿ ಘಟಕದ ಸದಸ್ಯರ ನಡುವೆ ಹಲವು ಕ್ಯಾಂಪಸ್ಗಳಲ್ಲಿ ಘರ್ಷಣೆ ನಡೆದಿರುವುದಾಗಿ ಪೊಲೀಸರು ಹೇಳಿದ್ದಾರೆ. ವಿದ್ಯಾರ್ಥಿಗಳ ಬೇಡಿಕೆಯನ್ನು ಈಡೇರಿಸಲು ಪ್ರಧಾನಿ ರವಿವಾರ ನಿರಾಕರಿಸಿದ ಬಳಿಕ ಪ್ರತಿಭಟನೆ ತೀವ್ರಗೊಂಡಿದೆ. ವಿದ್ಯಾರ್ಥಿಗಳನ್ನು ಚದುರಿಸಲು ಲಾಠಿ ಚಾರ್ಜ್, ಅಶ್ರುವಾಯು ಪ್ರಯೋಗ ವಿಫಲಗೊಂಡ ಬಳಿಕ ಪೊಲೀಸರು ರಬ್ಬರ್ ಬುಲೆಟ್ ಪ್ರಯೋಗಿಸಿದಾಗ ಕನಿಷ್ಠ ಆರು ಮಂದಿ ಮೃತಪಟ್ಟಿದ್ದು, ನಾನೂರಕ್ಕೂ ಅಧಿಕ ಮಂದಿ ಗಾಯಗೊಂಡಿರುವುದಾಗಿ ಪೊಲೀಸರು ಉಲ್ಲೇಖಿಸಿ ಸ್ಥಳೀಯ ಮಾಧ್ಯಮಗಳಿಗೆ ವರದಿ ಸಹ ನೀಡಿರುತ್ತಾರೆ. ಶಾಂತ ರೀತಿಯಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದ ವಿದ್ಯಾರ್ಥಿಗಳ ಮೇಲೆ ಅವಾಮಿ ಲೀಗ್ ಪಕ್ಷದ ವಿದ್ಯಾರ್ಥಿ ಸದಸ್ಯರು ಹಾಕಿ ಸ್ಟಿಕ್, ದೊಣ್ಣೆ, ಇಟ್ಟಿಗೆ, ಕಬ್ಬಿಣದ ರಾಡಿನಿಂದ ದಾಳಿ ನಡೆಸಿದ್ದಾರೆ. ದಾಳಿ ನಡೆಸಿದವರನ್ನು ಬಂಧಿಸದೆ ಪೊಲೀಸರು ಪಕ್ಷಪಾತ ತೋರಿದ್ದಾರೆ ಎಂಬ ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳು ಆರೋಪಿಸಿದ್ದಾರೆ. ಪಾಕಿಸ್ತಾನದ ವಿರುದ್ಧದ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ವಿಮೋಚನಾ ಯುದ್ಧದಲ್ಲಿ ಪಾಲ್ಗೊಂಡವರ ಮಕ್ಕಳನ್ನು ಒಳಗೊಂಡಂತೆ ನಿರ್ದಿಷ್ಟ ಗುಂಪುಗಳಿಗೆ ನಾಗರಿಕ ಸೇವೆ ಹುದ್ದೆಗಳನ್ನು ಐವತ್ತಕ್ಕಿಂತ ಹೆಚ್ಚು ಸ್ಥಾನ ಮೀಸಲಾತಿ ವ್ಯವಸ್ಥೆಯನ್ನು ವಿರೋಧಿಸಿ ಕಳೆದ ವಾರದಿಂದಲೂ ಪ್ರತಿಭಟನೆ ನಡೆಯುತ್ತಿದೆ. ಪ್ರಧಾನಿ ಶೇಖ್ ಹಸೀನಾ ಅವರನ್ನು ಬೆಂಬಲಿಸುವವರ ಮಕ್ಕಳು ಈ ಯೋಜನೆಯ ಪ್ರಮುಖ ಫಲಾನುಭವಿಗಳು ಎಂದು ವಿರೋಧ ಪಕ್ಷಗಳು ಟೀಕಿಸಿವೆ. ಈ ಮಧ್ಯೆ ಬಾಂಗ್ಲಾದ ಪ್ರಮುಖ ವಿರೋಧ ಪಕ್ಷ ಬಾಂಗ್ಲಾದೇಶದ ನ್ಯಾಷನಲಿಸ್ಟ್ ಪಾರ್ಟಿ ಬಿಎಸ್ಪಿ ವಿದ್ಯಾರ್ಥಿ ಘಟಕದ ಆರು ಸದಸ್ಯರನ್ನ ಬಂಧಿಸಿದ್ದಾರೆ ಎಂದು ವರದಿಯಾಗಿದೆ. ಢಾಕಾದಲ್ಲಿರುವ ಬಿಎಸ್ಪಿ ಪ್ರಧಾನ ಕಚೇರಿಯಲ್ಲಿ ಶೋಧ ನಡೆಸಿದಾಗ ಶಸ್ತ್ರಾಸ್ತ್ರ ಪತ್ತೆಯಾಗಿದೆ. ನೂರಕ್ಕೂ ಹೆಚ್ಚು ಕಚ್ಚಾ ಬಾಂಬ್ಗಳು, ಆರು ಬಾಟಲಿನಲ್ಲಿ ಪೆಟ್ರೋಲ್, ಸುಮಾರು ಐನೂರು ದೊಣ್ಣೆಗಳು, ಏಳು ಬಂದೂಕುಗಳನ್ನು ವಶಪಡಿಸಲಾಗಿದೆ ಎಂದು ಪತ್ತೇದಾರಿ ದಳದ ಮುಖ್ಯಸ್ಥ ಹಾರೂನ್ ರಶೀದ್ ಉಲ್ಲೇಖಿಸಿದ ವರದಿ. ಸೊ ವೀಕ್ಷಕರೇ, ಇದಿಷ್ಟು ಮಾಹಿತಿ ಬಾಂಗ್ಲಾದೇಶದಲ್ಲಿ ಏನೇನಾಯಿತು, ಎಷ್ಟರ ಮಟ್ಟಿಗೆ ಅಲ್ಲಿ ಪೊಲೀಸರು ಏನೇನು ವಸ್ತುಗಳನ್ನು ವಶಪಡಿಸಿಕೊಂಡ್ರು, ಯಾವ್ಯಾವ ಪಕ್ಷಗಳ ನಡುವೆ ಸಂಘರ್ಷ ಆಗ್ತಾ ಇದೆ, ವಿದ್ಯಾರ್ಥಿಗಳು ಅಲ್ಲಿ ಯಾವ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನುವಂತಹ ಮಾಹಿತಿ. ಈಗ ನಾನು ನೇರವಾಗಿ ವಿಚಾರಕ್ಕೆ ಬರ್ತೀನಿ ಸ್ನೇಹಿತರೆ. ಈ ಒಂದು ಬಾಂಗ್ಲಾದೇಶದ ವಿಚಾರದಲ್ಲಿ ತಮಗೆ ಏನು ಮಾಹಿತಿಯನ್ನ ಕೊಡಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ಬಾಂಗ್ಲಾದೇಶದಲ್ಲಿ ಏನು ಈ ಒಂದು ಪ್ರತಿಭಟನೆಗಳು ಹಾಗೂ ಅಸ್ತ್ರ ಪ್ರಯೋಗಗಳು ನಡೀತಾ ಇದೆ, ಇವೆಲ್ಲವನ್ನು ಸಹ ಅಲ್ಲಿನ ಸುಪ್ರೀಂ ಕೋರ್ಟ್ನ ಅಂಗಳದಲ್ಲಿ ಇಟ್ಟಿರುವಂಥದ್ದು. ಸುಪ್ರೀಂ ಕೋರ್ಟ್ನ ಒಂದು ಆದೇಶಕ್ಕಾಗಿ ಅಲ್ಲಿನ ಸರ್ಕಾರ ಕಾಯ್ತಾ ಇದೆ. ಬಾಂಗ್ಲಾದೇಶದಲ್ಲಿ ನಿಜಕ್ಕೂ ಈ ಒಂದು ಘನಘೋರವಾದಂತಹ ದೃಶ್ಯಗಳು ಆಗಿದ್ದಾದರೂ ಏಕೆ ಅಂತ ಹೇಳೋದಾದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಬಾಂಗ್ಲಾದೇಶ ಏನು ಸ್ವತಂತ್ರವಾಗಿ ಹೊರಹೊಮ್ಮುತ್ತೆ, ಅದಾದ ನಂತರ ಅಲ್ಲಿನ ಸರ್ಕಾರ ಒಂದು ತೀರ್ಮಾನಕ್ಕೆ ಬರುತ್ತೆ. ಇಲ್ಲಿನ ಹುದ್ದೆಗಳಲ್ಲಿ ಆ ಕನಿಷ್ಠ ಮೀಸಲಾತಿಯನ್ನು ಕೊಡಬೇಕು ಅನ್ನುವಂತಹ ನಿರ್ಧಾರಕ್ಕೆ ಬರುತ್ತೆ. ಅದು ಯಥಾಸ್ಥಿತಿ ನಡ್ಕೊಂಡು ಸಹ ಹೋಗುತ್ತೆ. ಆ ಒಂದು ಬೆಳವಣಿಗೆಯ ಲೆಕ್ಕಾಚಾರದಲ್ಲಿ ಮೀಸಲಾತಿ ಕೂಡ ಬೆಳೀತಾ ಹೋಯ್ತು. ಆದರೆ ಈ ಒಂದು ಮೀಸಲಾತಿಯನ್ನ ಕೆಲವು ವರ್ಷಗಳ ಹಿಂದೆ ಅಲ್ಲಿನ ಸರ್ಕಾರ ರದ್ದುಗೊಳಿಸಿತು. ಸರ್ಕಾರ ರದ್ದುಗೊಳಿಸಿದಂತಹ ಕಾಯ್ದೆಯನ್ನ ಪ್ರಶ್ನೆ ಮಾಡಿ ಅಲ್ಲಿನ ಸ್ವತಂತ್ರ ಹೋರಾಟಗಾರರ ಕುಟುಂಬಸ್ಥರು ಹೈಕೋರ್ಟ್ ಮೆಟ್ಟಿಲಿರ್ತಾರೆ. ಹೈಕೋರ್ಟ್ನಲ್ಲಿ ಅವರಿಗೆ ಸ್ಟೇ ಸಿಗುತ್ತೆ. ಈ ಒಂದು ಕಾಯ್ದೆಯನ್ನ ಯಥಾಸ್ಥಿತಿ ಕಾಪಾಡಬೇಕು ಅನ್ನೋ ಆದೇಶವನ್ನ ಹೈಕೋರ್ಟ್ ನೀಡುತ್ತೆ. ಅದನ್ನ ಪ್ರಶ್ನೆ ಮಾಡಿದಂತಹ ಅಲ್ಲಿನ ವಿದ್ಯಾರ್ಥಿಗಳು ಪ್ರತಿಭಟನೆಗೆ ಮುಂದಾಗ್ತಾರೆ. ಸ್ನೇಹಿತರೆ, ಮೊದಲಿಗೆ ಈ ಒಂದು ಮೀಸಲಾತಿ ಯಾವ ವಿಚಾರಕ್ಕೋಸ್ಕರ ಬಂತು ಅಂತ ಹೇಳೋದಾದ್ರೆ, ಅಲ್ಲಿನ ವಿದ್ಯಾರ್ಥಿಗಳ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಏನು ಸ್ವತಂತ್ರ ಹೋರಾಟಗಾರರು ಈ ಒಂದು ದೇಶದ ಸ್ವತಂತ್ರಕ್ಕಾಗಿ ಹೋರಾಡಿದ್ರು, ಅವರಿಗೆ ಮೀಸಲಾತಿಯನ್ನ ಕೊಟ್ರಿ, ಅವರಿಗೆ ಹುದ್ದೆಗಳನ್ನ ಕೊಟ್ರಿ, ಅದರಲ್ಲಿ ನಮ್ದು ಯಾವುದೇ ರೀತಿಯಾದ ಚಕಾರ ಇಲ್ಲ. ಆದರೆ ಅವರ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿಮಕ್ಕಳಿಗೆ ಈ ಒಂದು ಮೀಸಲಾತಿಯನ್ನು ಕೊಡೋದು ಎಷ್ಟು ಮಟ್ಟಿಗೆ ಸರಿ? ಇದು ಸಂವಿಧಾನಬದ್ಧವಾದ ತೀರ್ಮಾನ ಅಲ್ಲ. ಹಾಗಾಗಿ ಈ ಒಂದು ಕಾಯ್ದೆನ ಈ ಕೂಡಲೇ ತಾವು ನಿಲ್ಲಿಸಬೇಕು. ಇಲ್ಲಿರುವಂತಹ ಎಲ್ಲ ನಾಗರಿಕರಿಗೂ ಸಮಾನವಾದ ಹಕ್ಕನ್ನ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಪ್ರತಿಭಟನೆ ಪ್ರಾರಂಭವಾಗುತ್ತೆ. ಪ್ರಾರಂಭಿಕ ಹಂತದಲ್ಲಿ ಈ ಒಂದು ಪ್ರತಿಭಟನೆ ಬಹಳ ಶಾಂತಿಯುತವಾಗಿ ನಡೀತಾ ಇರುತ್ತೆ. ನಂತರದ ದಿನಗಳಲ್ಲಿ ಈ ಒಂದು ಪ್ರತಿಭಟನೆ ಬಹಳ ತೀವ್ರಗೊಂಡು ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯಾಗಿ ಹೊರಹೊಮ್ಮುತ್ತೆ. ಅಲ್ಲಿನ ಪೊಲೀಸ್ನವರ ಮೇಲೆ ಸಹ ದಾಳಿಗಳಾಗ್ತವೆ, ಕಲ್ಲು ತೂರಾಟಗಳಾಗ್ತವೆ, ಎಲ್ಲವೂ ಆಗ್ತವೆ. ಇದನ್ನ ನಿಯಂತ್ರಣ ಪಡಿಸೋಕೆ ಆಗದೇ ಇರುವಂತಹ ಸರ್ಕಾರ ಕೊನೆಯ ಒಂದು ಗಳಿಗೆಯಲ್ಲಿ ಅಲ್ಲಿನ ಮಿಲಿಟರಿ ಫೋರ್ಸ್ನ ನೇಮಕ ಮಾಡುತ್ತೆ. ಮಿಲಿಟರಿ ಫೋರ್ಸ್ ಅಲ್ಲಿ ಬಂದಂತಹ ಸಮಯದಲ್ಲಿ ಏನೆಲ್ಲ ಆಯ್ತು ಅನ್ನೋದನ್ನ ಈಗಾಗಲೇ ತಾವೆಲ್ಲ ದೃಶ್ಯಗಳಲ್ಲಿ ನೋಡ್ತಾ ಹೋಗಿದ್ದೀರಾ. ಅಲ್ಲಿನ ಸರ್ಕಾರ ಹೇಳೋ ಪ್ರಕಾರ ಸುಪ್ರೀಂ ಕೋರ್ಟ್ನ ಆದೇಶಕ್ಕಾಗಿ ಅಲ್ಲಿನ ಸರ್ಕಾರಗಳು ಕಾಯ್ತಾ ಇರುವಂಥದ್ದು. ಸುಪ್ರೀಂ ಕೋರ್ಟ್ನ ಆದೇಶ ಏನು ಬರುತ್ತೆ ಅದ್ರ ಮೇಲೆ ತೀರ್ಮಾನ ಮಾಡಲಾಗುತ್ತೆ. ಅಲ್ಲಿವರೆಗೂ ಯಾರೂ ಸಹ ಧೃತಿಗೆಡಬಾರದು ಅನ್ನೋಂತಹ ನಿರ್ಧಾರಕ್ಕೆ ಬಂದಿರುವಂಥದ್ದು. ಈಗ ಅಲ್ಲಿನ ಸರ್ಕಾರ ಸುಪ್ರೀಂ ಕೋರ್ಟ್ನ ಆದೇಶಕ್ಕಾಗಿ ಕಾಯ್ತಾ ಇದೆ. ಮುಂದಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ ಯಾವ ರೀತಿಯಾದ ಒಂದು ನಿಲುವನ್ನು ಪಡೆಯುತ್ತೆ, ಬಾಂಗ್ಲಾದೇಶದ ವಿದ್ಯಾರ್ಥಿಗಳ ಒಂದು ಹೋರಾಟಕ್ಕೆ ಜಯ ಸಿಗುತ್ತಾ ಅಥವಾ ಈ ಒಂದು ಮೀಸಲಾತಿ ಹಾಗೆ ಮುಂದುವರಿಸ್ತಾರಾ ಅಥವಾ ಇದನ್ನ ನಿಲ್ಲಿಸ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದಿಷ್ಟು ಬಾಂಗ್ಲಾದೇಶದ ವಿಚಾರದ ಕಾರ್ಯಕ್ರಮ ಆಗಿತ್ತು. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.